ಇದೇನಪ್ಪ ಇದು, ಏನು ತಿಂದಿಲ್ಲ ಏನಿಲ್ಲ, ಯಾಕೋ ಹಾಕ್ಲಿಕ್ಕೆ ಬಂದಂಗೆ ಆಯ್ತದಲ್ಲ, ಯಾಕೆ ಹೆಂಗಾಯ್ತೈತೋ ಒಂದು ಗೊತ್ತಿಲ್ಲ. ಅಕ್ಕಯ್ಯ, ಯಾಕಕ್ಕಯ್ಯ ಹಿಂಗದಿ, ಏನಾಯ್ತಕ್ಕಯ್ಯ ನಿಂಗ? ಸುಶೀಲಾ, ಯಾಕೋ ಗೊತ್ತಿಲ್ಲ ಕಣೆ, ಹೊಟ್ಟೆ ಎಲ್ಲ ಒಂಥರ ಸಂಕಟ ಐತೈತೆ, ಸುಸ್ತು ವಾಮಿಟ್ ಆದಂಗೆ ಐತೈತೆ ಕಣೆ. ಏನು ಎತ್ತ ಅಂತ ಒಂಚೂರು ಗೊತ್ತೈತಿಲ್ಲ. ತಲೆ ಸುತ್ತು ವಾಂತಿ, ತಲೆ ಸುತ್ತು ವಾಂತಿ, ಮನಿಕಮ್ಮ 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 ಅನ್ನಂಗೆ ಐತೈತೆ ಕಣೆ. ಹೌದೇ ಅಕ್ಕಯ್ಯ, ನಮ್ಮೂರಾಗೆಲ್ಲ ಹಿಂಗ ಆದ್ರ ಮಕ್ಳು ಆತವಂತಲ್ಲ. ಹ್ಞೂ, ಎಲ್ಲಾರು ಎಲ್ಲದು ಕಲೆನಿಯೇ ನಂಗೆ ಗೊತ್ತಾತಕ್ಕ. ಹ್ಞೂ, ನಮ್ಮ ಅವ್ವನೂ ಆಗಲ್ಲ, ಎಲ್ಲಾರು ಬಂದ ಹಿಂಗ ಹ್ಞೂ ಬಸ್ಸಿ ಅಂತ ಹೇಳ್ ಕಳ್ಸೋರು. ನಿಂಗೆ ಬಸ್ಸಿ ಕಕ್ಕ, ನಿಂಗೆ ಬಸ್ಸಿ, ನೀನು ಬಸ್ಸಿ. ಲೇ, ನನಗೆ ಹುಡುಗರೇ ಆಗಲ್ಲ ಅಂತಾರೆ ಕಣೆ. ಯಾವ ಹುಡುಗರು ಆಯ್ತವೆ ಏನೇ ನಿನ್ ದೊರಳೆ ತಮಾಷೆ ಮಾಡಕ್ಕೆ ಒಂದು ಇತಿ ಮಿತಿ ಅಂತಿರುತ್ತೆ. ಹೋಗು, ನಮ್ಮಿಬ್ರು ಗಂಡಂಗೆ ಹೋಗಿ, ನಮ್ಮಿಬ್ರು ದೀರ್ಘ ಮುದ್ದಿನ ಗಂಡ ಅದನಲ್ಲ, ಅವ್ನು ಹೋಗಿ ಕರ್ಕೊಂಬರೋಗು. ಹೋಗಿ ಒಂಚೂರು ಅತ್ತೆ ಮಾವ ಇದ್ರೆ ಕೂಗು, ಯಾಕೋ ಸಂಕಟ ತಂಗೈತೈತೆ ಕಣೆ. ಸುಮ್ನಿಲಕ್ಕ, ಓ ದೇವ್ರು ಕೊಲೋದು, ಹ್ಞೂ ದೇವ್ಲು ದೇವ್ಲಂಗ ಎಲ್ಲ ಅಲ್ಲ, ಎಲ್ಲಾರ್ಗೂ ಒಬ್ಬೊಬ್ಬಗ ಅಂತಿರ್ತಾರ, ಹಿಂಗ ಆಗಕ್ಕಿಲ್ಲ ಬುಲಕ್ಕಿಲ್ಲ ಅಂತೇಳಿ ಭಗವಂತ ಕೊಲಕ್ಕಿಲ್ಲ ಏನ? ಹ್ಞೂ, ಆಗ್ತವೆ ತುಮ್ಕಿರು. ಲೀ ಲೀ ಬಾಲ್ದಿಲಿ ಬಂದಿಲಿ ಅತಿಲಿ ಅತಲಿ ಮಾವಲಿ ಮಾವಲಿ ಬಲ್ಲಿಲಿ.
ಯಾಕೋ ಸುಶೀಲ ಹಂಗ್ ಹೋಗತ್ತಿದಿ? ಅತಲೇ ಬಾವಲಿ ಬಲ್ಲಿ ಬಲ್ಲಿ ಅಂತಂದು ಯಾಕವ, ಏನಾಯ್ತವ?
ಮಾವಲ, ನನ್ನಂಗ ಮಾತಾಡ್ಬಿಟ್ಟಿಲ್ಲ ನೀವು. ಹ್ಞೂ, ನನ್ನಂಗ ಮಾತಾಲಿ ಮಾತಾಲಿ ನಂದತೆ ಮಾತಾಲಿ ಮಾತಾಲಿ ನಂದತನೇ ಮಾತಾಡ ಕಲ್ತು ಬಿಟ್ಟಿಲ್ಲ ಎಲ್ಲ ನೀವು. ಹ್ಞೂ, ಅಕ್ಕಂಗ ತಲೆ ತುತ್ತಂತ, ಹ್ಞೂ ಆಂತಿ ಅಂತ ಅದತ್ತಿಗೆ ಹ್ಞೂ ಆತ ಬದ್ಲುಗ ಕಕ್ಕ ಓಮ ಅನ್ಬಿಟ್ಟು ಬಂದೀನಿ ಎಲ್ಲುಮ ಅಂತ ಕೂದಿ ನಿಮ್ಮ. ಅಯ್ಯೋ, ಸುಮ್ಕ ಬಂದಿರುತ್ತೆ ಬಿಡವ. ಹ್ಞೂ, ಹುಡುಗ್ರಾಗಕ್ಕಿಲ್ಲ ಮಾಡಕ್ಕಿಲ್ಲ ಅಂತಾರ ಅವಳಗ. ಅದು ಹೆಂಗೆ ಹೊಟ್ಟೆ ನೋವು ಸುಸ್ತು ಸಂಕಟ ತಂಗ ಆಗ್ಬಿಡುತ್ತೆ. ಎಲ್ಲೋ ಸ್ನಾನ ಗಿನ ಮಾಡೋಕೆಲ್ಲೋ ಬಂದಿದ್ದೇನೋ ಡೇಟ್ ಆಗೋಕಕ್ಕನ ಹೊಟ್ಟೆ ನೋವು. ಅದೇ ಹೇಳೋದು, ಹ್ಞೂ, ಯಾರಿಗಾರು ಗೊತ್ತಾಗಿದ್ರೆ ವಿಚಾರವ ಅದನ್ನೇ ಅಂಕಿಸಿ ಅಂಕಿಸಿ ಮಾತಾಡ್ತಾರೆ. ಏನು ಮಾಡೋಕ್ಕಾಗಕ್ಕಿಲ್ಲ, ಹೇಳ್ಕೊಂಡಿರ್ತೀವಿ, ಅದನ್ನೇ ಹೇಳ್ತಿರ್ತಾರೆ. ಹ್ಞೂ ಅತಲಿ ಮಾವಲಿ ತುಮ್ಕಿರಿ. ಹ್ಞೂ, ಹಿಂಗೆಲ್ಲ ಮಾತಾಬಲ್ಲಿ ಆಗ ಹ್ಞೂ ಆಗ ಆಗ್ತಾವ. ಹ್ಞೂ, ಎಲ್ಲಾರು ಅಂತಿತ್ತಲ್ಲ, ಹ್ಞೂ ಒಬ್ಬೊಬ್ಲಗ ಹಿಂಗ ಹುಲುಗ್ಲಾಗಲ್ಲ ಅಂತಿರ್ತಾರ, ಅಂತವೆಲ್ಲ ಆಗ್ತಾವ, ತುಮ್ಕಿರ್ರಿ ಹಂಗನ್ಬಲ್ಲಿ.
ಏ ಸುಮ್ಕಿರ ಬದ್ರಿ, ಯಾಕಂಗಾಡಿ? ಹ್ಞೂ, ಏನೋ ಹುಷಾರಿಲ್ವಂತ, ತಲೆ ಸುತ್ತು ವಾಮಿಟು ಅಂತ. ನೋ, ನಿನ್ ಸೊಸೆ ಆಗ್ಲೇ ಎತ್ಕೊಂಡ್ ನಿಂತವಳು. ಆ ಹೆಣ್ಮಗಿ ಮುಂದೆ ಹಂಗ ಮಾತಾಡುದು ಹೇಳ್ಕೊಂಬಿಟ್ಟವ್ರೆ ಅನ್ಬಿಟ್ಟು ಅದನ್ನೇ ಹೇಳಿ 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 ಹೆಂಗಸುದ್ರೆ ಯಾವ್ದು ತಾಯಿ ಅದು ಹೇಳು. ಹ್ಞೂ, ಎಲ್ಲದಕ್ಕೂ ಒಂದ್ ಕಾಲ ಸಂದರ್ಭ ಅಂತ ಬರ್ಬೇಕು. ಹಂಗಂಗ್ಸರ್ ಏನ ಸುಮ್ಕಿರು.
ಅಯ್ಯಯ್ಯೋ ತಾಯಿ, ನೀನೇ ಯಾಕೆ ಕಳ್ಕ ನಿಂತೀಯೆ? ಹ್ಞೂ, ಆಮ್ಯಾಗ ನೋಡು ಯಾವ ಅತ್ತೆ ಹೊಡೆದ್ಲೇನೋ ಬಡದ್ಲೇನೋ ಅಂತ ಅಂತಾರ. ಹ್ಞೂ, ನೀನೇ ಅಂತಿರ್ತೀಯಲ್ಲ ಹಿಂಗೆ ಆಗಕ್ಕಿಲ್ಲ ಬುಡಕ್ಕಿಲ್ಲ ಅಂತ ಅಂದಿದ್ರು ಡಾಕ್ಟ್ರು ಅಂತೇಳಿ. ಅದಕ್ಕೆ ಒಂದು ಮಾತು ಅನ್ಮಪ್ಪ, ನೀನು ಯಾಕೆ ಕಳಕೋಯ್ತಿ? ಹ್ಞೂ, ಆಗದೆ ಇರೋದು ಯಾವುದು ಅಸಾಧ್ಯ ಇಲ್ಲ ಅನ್ನೋದು ಈ ಹುಡುಗಿ ಸುಶೀಲ ಹೇಳೋದ್ಮ್ಯಾಗ ನನ್ಗೆ ಕರೆ ಅನಿಸ್ತೈತಿ ಬಿಡು. ಡಾಕ್ಟ್ರ್ ಹತ್ರ ಕರ್ಕೊ ಹೋಗಂತೆ, ಇಲ್ಲಾಂದ್ರೆ ಡಾಕ್ಟ್ರಿಗೆ ಫೋನ್ ಮಾಡ್ರಿ, ಓರಿ ರೀ, ಫೋನ್ ಮಾಡೋರಿ, ಕರ್ಕೊಬರೋ ಬತ್ತನ ಭಯ್ಯ.
ನಮ್ಮೂರಕ್ಕೂ ಪಕ್ಕದೂರಕ್ಕೂ ಇರೋನು ಒಬ್ನೇ ತಾನೆ ಡಾಕ್ಟ್ರು ಮುನ್ಸ್ವಾಮಿ? ಇರೋ, ಅವನ್ಗ ಫೋನ್ ಹಚ್ಚಿ ಬರ್ತೀನಿ. ಹಾ, ಅವ ಏನ ಬರ್ತಾನೆ ಏನ್ ಎತ್ತ ಅಂತ ಹೇಳ್ತಾನ.
ಡಾಕ್ಟರ್ ಮುನ್ಸ್ವಾಮಿ ಹೇಳದ್ದೆ ಮಾಡೋದು, ಮಾಡದೆ ಹೇಳೋದು. ನಾನ್ ಕೈ ಇಟ್ ಕಡೆ ಎಲ್ಲ ರೋಗ ಎಲ್ಲ ಮಾಯ ಮಾಯ ಮಾಯ.
ಅಯ್ಯೋ, ನಿನ್ ರೋಗ ಎಲ್ಲ ಹೋದ್ರೋಯ್ತಾ, ಇಲ್ಲಿ ಹೋಗೋದು ಬಿಡೋದು ಯಾರಿಗೂ ಬೇಕಾಗಿಲ್ಲ. ಬಾರಯ್ಯ ಇಲ್ಲಿ ಒಂಚೂರು, ನಾನು ಕಣಯ್ಯ ಪಕ್ಕದೂರ್ ಗೌಡ, ಹ್ಞೂ ಜವರ ಮಾತಾಡಕತ್ತಾನಿ. ಬಾ ಇಲ್ಲಿ ಒಂಚೂರು, ನನ್ನ ಸೊಸೆಗೆ ಹಾಕು ವಾಂತಿ ಸುಸ್ತು ಸಂಕಟ ಅಂತೈತಿ, ಬಾ ಒಂಚೂರು ಮನೆ ತಕ.
ಓ, ನಿಮ್ ಸೊಸೆ, ಹ್ಞೂ ಜಯಮನ್ ಮಗಳು, ಬಂದೆ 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 ಇರ್ರಿ. ಹ್ಞೂ, 10 ನಿಮಿಷ ಟೈಮ್ ಕೊಟ್ಬಿಡ್ರಿ, ಹಿಂಗ್ ಬಂದು ಹಿಂಗ್ ಬಂದ್ಬಿಡ್ತೀನಿ. ಬಂದೆ ಬಂದೆ ಬಂದೆ. ಡಾಕ್ಟರ್ ಮುನ್ಸ್ವಾಮಿ ಕೈ ಇಟ್ ಕಡೆ ಎಲ್ಲ ರೋಗ ಎಲ್ಲ ಮಾಯ ಮಾಯ ಮಾಯ.
ಹ್ಞೂ ಸರಿ ಬಾರಪ್ಪ, ಬಾ ಬಾ ಬಾ.
ಏ ಸುಮಿತ್ರಮ್ಮ ಸುಮಿತ್ರಮ್ಮ ಬಾರ ಮೇಲೆ ಒಂಚೂರು ಹೊರಕ್ಕ, ಬಾಯ್ಲಿ ಬಾಯ್ಲಿ ನಿನ್ಗೊಂಚೂರು ಇವತ್ತದ. ಓಹೋ ಹೋ ಹೋ ಹೋ, ನಿನ್ನೇನೋ ಅನ್ಕೊಬಿಟ್ಟಿದ್ದೆ, ಬಾಯ್ಲಿ ಒಂಚೂರು ಹೊರಕ್ಕ.
ಶಿವಪ್ಪ, ನೀನ ಕೈಯಾಗೇನೋ ಚ ಚ ಚ ಚ ಚಾಕು ಹಿಡ್ಕೊಂಬಂದು ಯಾಕ? ನಾನೇನು ಮಾಡಿದೆ ಅಂತ ತಪ್ಪು ನಾನೇನು ಮಾಡಿಲ್ಲ.
ಏನೋ ಮಾಡಿಲ್ಲ? ನನ್ನ ಹೆಂಡ್ರು ನಮ್ಮ ಅಪ್ಪನ ಮಗು ಹೇಳಿಲ್ಲ ಅಂದ್ರೆ ನಂಗೆ ಯಾರು ರೋಡಾಗ ಹೇಳಲ್ರೇನ? ಹಾಂ, ಏನ ಮಾಡಿ ಬಂದಿರೋದು ನೀನು, ಏನು ಮಾತಾಡ್ ಬಂದಿರೋದು ನೀನು ನಿನ್ನ ಮಗಳು? ಹಾಂ, ನೀನು ಅಂತೇಳು ಇಂತೇಳು ಅಂತ ನನ್ನ ಹೆಂಡ್ರು ಗನಿಕ ಏನು ಅಧಿಕಾರ ಅದ ನಿನ್ಗೆ? ನಿನ್ಗಾಲಿ ನಿನ್ನ ಮಗಳಿಗಾಲಿ ಚಿಕ್ಕೊಳಗೆ ಏನು ಅಧಿಕಾರ ಅದ?
ಯಪ್ಪೋ ಭಗವಂತ, ಯಾರೋ ಹೇಳಿರಂಗ ಅವರಲ್ಲಪ್ಪ, ಯಾರೋ ಹೇಳವ್ರಂಗಾರ. ಹ್ಞೂ, ಹೇಳ್ದಂಗೆ ಏನು ಹೇಳ್ತಿಲ್ಲ, ಯಾರೋ ಹೇಳಿರಂಗದಾರ. ಇವತ್ತು ಇವ್ ನಾನು ಚುಚ್ಚ ಬಿಡ್ತಾನೆ ಅನ್ಸುತ್ತ. ಪಾಪ ಭಯ ಐತೈತಲ್ಲಪ್ಪ, ಏನಪ್ಪ ಮಾಡೋದು? ದಿಗ್ಲುಡ್ತಂಗ ಐತೈತೆ.
ಮಾತಾಡಮ್ಮ ಮಾತಾಡು, ಬಾಯ್ ಬಿಡು. ಏಯ್ ಮಾತಾಡಮ್ಮ, ಎದಕ್ಕ ಬಾಯಿಗೆ ಏನು ಇಟ್ಕಂಡು ತಿರ್ಗಿ ತಗ ತಿರ್ಗು ಅಂದು ನನ್ನ ಹೆಂಡ್ರಿಗೂ ನನ್ನ ಮಕ್ಳಿಗೂ ಏನಂದ್ ಬಂದು ನಮ್ಮ ಅಪ್ಪನ ಮವಂಗ? ಹಾಂ, ಎಂತೇಳನ್ನ ಕರ್ಕೊಬಂದು ಬಿಡಿಕೊಂಡಿರಿ, ನಿಮ್ಮ ಮನೆ ಉದ್ಧಾರ ಆದ್ದೆ ಹಾಳಾದ್ದೆ ಬುಟ್ಟದೆ, ಅವಳು ಇರೋದಕ್ಕೆ ನಮ್ಮ ಮನೆ ಇವತ್ತು ಬೆಳಗ್ತಿರೋದು. ಏನು ಮಾತಾಡ್ ಬಂದಿರೋದು ನೀನು? ಏನು ಮಾತಾಡ್ ಬಂದಿರೋದು?
ಯಾರು ಕಾಪಾಡ್ರಪ್ಪ ಇವತ್ತು ಈ ಶಿವಪ್ಪ ನಾನು ಚುಚ್ಚಕ್ಕೆ ಬಂದವನ, ಚಾಕು ತಕ ಬಂದವನ, ಚುಚ್ಚ ಬಿಡ್ತಾನ ಇವತ್ತು, ಕೊಂದ ಬಿಡ್ತಾನ ನನ್ನ. ಯಾರು ಕಾಪಾಡಿ ಕಾಪಾಡಿ ಕಾಪಾಡಿ, ಇವತ್ತು ನಾನು ಕೊಂದು ಬಿಡ್ತಾನೆ ಇವನು, ಕಾಪಾಡಿ ಕಾಪಾಡಿ.
ಊರಾಗಿರೋರ್ನೆಲ್ಲಾರನ್ನೂ ಕರಿ, ನಾ ತಲೆಗೆ ಹಚ್ಕೊಳಕಿಲ್ಲ, ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ. ಇವತ್ತು ಕೊಂದು ಜೈಲಕ್ಕೆ ಹೋದ್ರೂ ಚಿಂತೆ ಇಲ್ಲ. ನಾನು ಹೆಂಡ್ರಿಗೆ ಏನು ಅಂದಿರೋದು ನೀನು, ಏನು ಅಂದ್ ಬಂದಿರೋದು? ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ.
ಯಪ್ಪೋ ನನ್ನ ತಪ್ಪಾಯ್ತು, ಬಿಟ್ಟು ಬಿಡಪ್ಪೋ ಬಿಟ್ಟು ಬಿಡಪ್ಪೋ. ಯವ್ವೋ ನನ್ನ ಜೀವನದ ಮ್ಯಾಗ ಭಾಳ ಆಸೆ ಐತಿ, ನನ್ನ ಮಗಳನ್ನ ಇನ್ನೊಬ್ಳನ್ನ ಒಳ್ಳೆ ದಾರಿಗ ಒಳ್ಳೆ ಮಂತನಕ್ಕೆ ಮದುವೆ ಮಾಡ್ಕೊಡ್ಬೇಕು. ಬಿಟ್ಟು ಬಿಡು ಬಿಟ್ಟು ಬಿಡು, ನಂದು ತಪ್ಪಾಯ್ತು, ಬಿಟ್ಟು ಬಿಡು. ಯವ್ವೋ ಯವ್ವೋ.
ಅಯ್ಯೋ ಭಗವಂತ, ನನ್ನ ಮಗ ಯಾಕ ಚೂರಿ ಹಿಡ್ಕೊಂಬಂದವನು ಚಾಕು ಎದಕ್ ಚುಚ್ಚಕ? ಯವ್ವ, ಇವನ್ಗೇನು ಬಂದಿತ್ತು? ಏನು ಮಾತಾಡಿದ್ರು ಏನು ಬಿಟ್ರು? ಇವನ್ ಯಾಕೆ ಚಾಕು ಹಿಡ್ಕೊಂಡ್ ಬಂದಿದ್ದಾನು? ಏ ಶಿವಪ್ಪ ಶಿವಪ್ಪ, ಯಾಕೆ ಚಾಕು ಹಿಡ್ಕೊಂಡ್ ಬಂದಿದ್ದಿ? ಯಾಕಲ್ಲ ಯಾಕಲ್ಲ?
ಅಯ್ಯೋ ಸಾವ್ಕಾರ್ರೆ ಸಾವ್ಕಾರ್ರೆ, ನೀವು ಮನ್ಯಾಗ ಇಲ್ದಾಗ ನೀವು ಹೇಳ್ತೀವಿ, ನೀನು ಸೊಸೆಗೂ ಒಂದು ಮಾತು ಹೇಳು ಮಾತು ಅಂದ್ಬಿಟ್ಟು ನೀನದು ತಪ್ಪಾಯ್ತು, ಕ್ಷಮಿಸ್ಬಿಡ್ರಿ ಕ್ಷಮಿಸ್ಬಿಡ್ರಿ. ನಿಮ್ಮ ಮಗಂಗೆ ಹೇಳ್ರಿ, ಚುಚ್ಚಾಬಿಡ್ತಾನೆ ಹೇಳ್ಬಿಡ್ರಿ ಸಾವ್ಕಾರ್ರೆ. ಇನ್ನೊಂಕಿತ ಇಂಥ ತಪ್ಪು ಮಾಡಕ್ಕಿಲ್ಲ ಸಾವ್ಕಾರ್ರೆ. ಯವ್ವೋ ನಿಮ್ಮ ಮಗ ಚಾಕು ಹಿಡ್ಕೊಂಡಿರಿ ನಿಂತಿರೋ ನೋಡಿದ್ರೆ ನಂಗೆ ಭಯ ಆಯ್ತಾಯ್ತು ಸಾವ್ಕಾರ್ರೆ, ಬಿಡಿಸ್ಬಿಡ್ರಿ ಬಿಡಿಸ್ಬಿಡ್ರಿ.
ನೀನೆಲ್ಲ ಕಣಪ್ಪಯ್ಯ, ಯಾರ ಬಂದು ಹೇಳಿದ್ರು ನಾನು ಇವತ್ತು ಇವ ಅಮ್ಮನ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ ಅಂದ್ರೆ ಬಿಡಕ್ಕಿಲ್ಲ. ನನ್ಗೆ ದ್ವೇಷ ಎತ್ತಿ ಕುದಿತೈತೆ ರಕ್ತ. ಹ್ಞೂ, ಕೊತ್ತ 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 ಕೊತ್ತನ ಕುದಿತೈತೆ. ಇವಳು ಮಾಡೋದು ಇವಮ್ಮ ಮಾಡೋದು ಒಂದು ಕೆಲಸ ಎರಡು ಕೆಲಸ ಬಿಡಕ್ಕಿಲ್ಲ ಕಣಪ್ಪಯ್ಯ. ನೀನಲ್ಲ ಯಾರು ಬಂದು ಹೇಳಿದ್ರು ನಾ ಬಿಡಕ್ಕಿಲ್ಲ.
ಅಯ್ಯೋ ಅಯ್ಯೋ ನಿನ್ ಕಾಲಕ್ಕೆ ಬೀಳ್ತೀನಿ, ಬಿಟ್ಟು ಬಿಡಪ್ಪಯ್ಯ ಬಿಟ್ಟು ಬಿಡು. ಅಯ್ಯೋ ಭಗವಂತ, ನನ್ನ ಜೀವನದ ಮ್ಯಾಗ ಭಾಳ ಆಸೆ ಐತೆ, ಬಿಟ್ಟು ಬಿಡಪ್ಪೋ. ಯವ್ವೋ ನಾನು ಮಾಡಿದ್ದು ಒಂದೇ ಒಂದು ತಪ್ಪು, ಅದಕ್ಕೆ ಚೂರಿ ತಂದು ಚುಚ್ಚಕ್ಕೆ ಬಂದವನಲ್ಲಪ್ಪೋ. ಯವ್ವೋ ಕಾಪಾಡ್ರಿ, ಊರಾಗ ಯಾರು ಕಾಪಾಡ್ರಿ, ಯವ್ವೋ ಕಾಪಾಡಿ ಕಾಪಾಡಿ ಕಾಪಾಡಿ.
ಓ ಶಿವಪ್ಪ, ಆದೈತು ಬುಟ್ಟಾಕ್ಲಾತಗ ಎದಕ್ಕಲ್ಲ ಎದಕ್ಕೆಲ್ಲ ಚುಚ್ಚಕ್ ಹೋಯ್ತೀನಿ ಬಿಡ್ತೀನಿ ಅಂತ ಮಾತಾಡಿ ಬುಡ ಜೊತೆಗ ಬುಡಲ್ಲ. ಯಾಕಲ್ಲ ಹಿಂಗ್ ಹಿಡ್ಕೊಂಡಿದ್ದೆ ಚಾಕುನ? ಅಯ್ಯೋ, ನಿನ್ನ ಹೆಡ್ತಿ ಮಕ್ಳಿಗೆ ಯಾರೆಲ್ಲಾದ್ರೂ ಚುಚ್ಚುಬಿಟ್ಟು ಜೈಲಕ್ಕೆ ಹೋದ್ರ? ಆಲಕನಪ್ಪಯ್ಯ, ಸೆಕೆಂಡ್ ಹ್ಯಾಂಡ್ಲು ಹಂಗ ಹಿಂಗ ಅನ್ಬಿಟ್ಟು ಏನೇನೋ ಬೈದು ಬಂದವಳ ಬಾಯಿಗೆ ಬಂದಂಗ. ಬಾಯಿ ಎಲ್ಲಾರ್ಗು ಇರುತ್ತೆ, ಇಲ್ಲಕ್ಕೆ ಅಂತ ಹೇಳಕ್ಕಿಲ್ಲ. ಅದ್ರ ಇಂತಿಂತ ಮಾತ್ಕೊಳ್ಳಿ ಅನ್ನೋದು ನಾನು ನೋಡ್ತಾನೆ ಇದ್ದೀನಿ. ಓ ಮಾತಾಡಬಾರ್ದು ಮಾತಾಡಬಾರ್ದು ಒಂದಷ್ಟು ಇವ ಅಮ್ಮಂದು ಜಾಸ್ತಿನೇ ಆಯ್ತೈತಿ. ಹಾಂ, ಬುಡಕಿಲ್ಲ ಕಣಪ್ಪಯ್ಯ ಬುಡಕಿಲ್ಲ. ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬುಡಕಿಲ್ಲ. ಇವ ಅಮ್ಮನ ಇವತ್ತು ಕೊಂದು ಜೈಲಕ್ಕೆ ಹೋದ್ರೂ ಚಿಂತಿಲ್ಲ, ನಾನು ಬುಡಕಿಲ್ಲ ಇವ ಅಮ್ಮನ. ಜೋ ಅದಕ್ಕೆ ಚಾಕು ಹಿಡ್ಕೊಂಡು ನಿಂತ್ಕಂದ್ರಲ್ಲ, ಬಿಡಲ್ಲ ಬಿಡಲ್ಲ. ಅವ ಅಮ್ಮ ನೋಡಿದ್ರೆ ಎದ್ರಕೊಂಡ್ ಸಾಯ್ತಾವಳೆ, ಬಿಡಲ್ಲ. ಅಯ್ಯೋ ಮಾರಯ್ಯ, ನಿಂದೊಳ್ಳೆ ಕತೆ ಐತಲ್ಲ. ನಿನ್ನ ಹೆಂಡತಿ ಮಕ್ಳಿಗೆ ಯಾರಾದರೂ ಕೋಪಕ್ಕೆ ಬುದ್ಧಿ ಕೊಟ್ರೆ ಏನಿಲ್ಲ, ನೀನು ಬುದ್ಧಿ ಗಡಿ ಹೇಳ್ದಂಗೆ ಇಡ್ತಿ. ಇಲ್ಲ ಕಣಪ್ಪಯ್ಯ, ತಲೆ ಮ್ಯಾಗ ತಲೆ ಬೀಳಿ, ನಂಗೆ ಬೇಕಾಗಿಲ್ಲ ಕಣಪ್ಪಯ್ಯ. ನಾನು ಇವತ್ತು ಇವ ಅಮ್ಮನ ಕೊಂದ ಬಿಡ್ತೀನಿ, ನಂಗೆ ಬೇಡ ಅಂದ್ರೆ ಬೇಡ. ನನಗೆ ತಾಳ್ಮೆ ಅನ್ನೋದು 100% ಇತ್ತು ಕಪ್ಪಯ್ಯ. ಆದ್ರೆ ನನ್ನ ಹೆಂಡತಿ ಬಗ್ಗೆ, ನನ್ನ ಮಕ್ಳ ಬಗ್ಗೆ, ನಿನ್ನ ಬಗ್ಗೆ ಮಾತಾಡೋಳೆ ಅಂದ್ರೆ ಇವಳ ಏನು ಮಾಡ್ಬೇಕು ಹೇಳಪ್ಪಯ್ಯ? ಏನು ಮಾಡ್ಬೇಕು? ಮ್ಯಾಲಿಂದ ಸೀಳ್ಕೊಂಬಂದ್ಬಿಟ್ಲ ಚುಚ್ಬಿಟ್ಟು.
ಅಯ್ಯಯ್ಯೋ ಸಾವ್ಕರ್ರೆ, ನಾನೇನು ಮ್ಯಾಗಿನ ಸೀಳ್ಕ ಬರಕ ಆಡೋ ಕುರಿಯೋ ಮ್ಯಾಕಿಯೋ ಕೋಳಿಯೋ ಕೊತ್ತಿಯೋ ನನಗೆ ಬೇಡ ಕೊಂಡ್ರೆ ಸಾವ್ಕರ್ರೆ. ನಂಗೆ ಬಾಯಿ ಬಾಯಿ ಕೈ ಏನೇನೋ ಮಾತು ಬರ್ತಾವ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಮಗನ್ ಸಿಂತಕ, ನಿಮ್ಮ ಸೊಸೆ ಸಿಂತಕ, ಇನ್ನೊಂಕಿತ ಬರಕಿಲ್ಲ, ಇನ್ನೊಂಕಿತ ಬರಕಿಲ್ಲ. ಯವ್ವೋ ನಿಮ್ಮ ಕಾಲಕ್ಕಪ್ಪ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ, ಬಿಟ್ಟು ಬಿಡ್ರಿ ಬಿಟ್ಟು ಬಿಡ್ರಿ.
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ಒಮ್ಮೊಂದು ಜಾಸ್ತಿ ಮಾತಾಯ್ತದೆ. ಹ್ಞೂ, ಇವಾಗ ಮಂಗಿ ಹೆಂಗೆ ಕುಂತಾಳ ಅವತ್ತು ಅನ್ಬೇಕಾರ ಅಂದ್ ಬರ್ಬೇಕಾರ ನನಗೆ ನೆನ್ನೆ ಮೊನ್ನೆ ಅವತ್ತು ನಡ್ದೈತಿ ಹೇಳೇ ಇಲ್ಲ ಮನ್ಯಾಗ ಯಾರು. ಹ್ಞೂ, ಅವನು ಹೇಳಿಲ್ಲ, ನನ್ನ ಏನ್ರು ಹೇಳಿಲ್ಲ. ಬುಟ್ಟನೆ ಇವತ್ತು ಇವ್ರನ್ನ ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ ಇವ್ರನ್ನ. ಇವ ಅಮ್ಮನ್ ಇವತ್ತು ಕೊಂದ ಬಿಡದೆ.
ಯಪ್ಪೋ ಯಪ್ಪೋ, ಹಿತ್ಲು ಬಾಕ್ಲಿಂದ ಓಡೋಯ್ತೀನಿ ಫಸ್ಟ್, ಇವ್ರ ಮನೆ ತಕ ಓಡೋಯ್ತೀನಿ ಫಸ್ಟ್, ಮನೆ ಒಳಗೆ ಓಡೋಯ್ತೀನಿ. ಓ ಇರಕಿಲ್ಲ ಕಣಪ್ಪ, ಯೋ ಇರಕಿಲ್ಲ. ಇವಯ್ಯ ನನ್ನ ಏನಾರು ಕೊಂದ ಬಿಡ್ತಾನೆ ಇವಯ್ಯ ನನ್ನ. ಇರಕಿಲ್ಲ ಇರಕಿಲ್ಲ, ಹಿತ್ಲು ಬಾಗ್ಲಿಂದ ಓಡೋಯ್ತೀನಿ.
ತಗಿಯೇ ತಗಿ, ಎದಕ್ಕೆ ಬಾಂಗ್ ಹಚ್ಕೊಂಡು ಓಡೈತಿ? ತಗಿ ತಗಿ, ಇವತ್ತು ನಿನ್ಗೆ ಐತಿ, ಇವತ್ತು ನಿನ್ನ ಬಿಟ್ಕೊಡೋದು, ನೀನು ಯಾವುದೇ ಕಾರಣಕ್ಕೂ ಬಿಟ್ಕೊಡಕ್ಕಿಲ್ಲ. ತಗಿ ಅಂತ ಹೇಳಿದ್ದು ತಗಿ. ಜೋ ಜೋ ಬುಡಲ್ಲ ಪಾಪ ಬುಡಲ್ಲ, ಯಾಕಲ್ಲ ಬೇಕು ಬುಡಲ್ಲ. ಅಯ್ಯೋ ಭಗವಂತ, ಏನೋ ನೀನು ಎಂಟ್ರು ನಮ್ಮ ನಿಮ್ಮವನು ಎಲ್ಲೋ ಏನಾರು ಮಾಡ್ಬಿಡ್ಬಿಡ್ತಾನ ನಮ್ಗೆ ಯಾರೇನು ಅಂದ್ಬಿಟ್ಟು ನಮ್ಮಿಬ್ರ ಜೊತೆ ಕೋಪ ಜಾಸ್ತಿ ಅಂದ್ಬಿಟ್ಟು ಹೇಳಿದ್ವಿ ನಾವು ಬುಡ ಜಾತಾಗ. ಹ್ಞೂ, ಇವಾಗ ನಾನೇ ಆಟ್ ಕೋಪ ತಿಂದಿದ್ದವನು ಇವಾಗ ತಾಳ್ಮೆಯಿಂದಿಲ್ವೇ? ಬುಡಲ್ಲ ಪಾಪ ಬುಡಲ್ಲ. ನಮ್ಮ ಸಾವುಕಾರ ಮಾವಂಗೂ ಫೋನ್ ಹಚ್ಕರ್ತೀನಿ ಇವತ್ತು. ಅಮ್ಮ ಎಲ್ಲೇ ಹೋದ್ರು ಬಿಡಕಿಲ್ಲ. ನಮ್ಮ ಮಾವನು ಅದೇ ಅಂದಿರೋದು, ಇವತ್ತು ಸಿಗದು ತೋರಣನೆ ಕಟ್ಬಿಡುಮ ಊರಾಗ ಬಾಗ್ಲಕ್ಕ ಅಂದಾನ. ಇವತ್ತು ಮಾತ್ರ ಇವಮ್ಮನ್ನ ಇವತ್ತು ಐತಿ ಐತಿ ಬಿಡಕಿಲ್ಲ, ಬಾಗ್ಲು ಒದ್ದಾರು ಹೋಗ್ತೀನಿ ಇವತ್ತು, ಬಿಡಕಿಲ್ಲ ಇವಮ್ಮನ. ಜೋ ಬುಡಜ ಆಯ್ತು, ಯಾಕ ಜೈಂಗಾಡಿ ಏನೋ ಅಪ್ಪಿ ತಪ್ಪಿ ಒಂದು ಮಾತು ಅಂದ್ಬಿಟ್ಟಿರ್ತಾವ. ಅವು ಎಲ್ ಬಿಲ್ದಾರ ನಾಲ್ಗೆ ಏನೋ ಒಂದು ಮಾತು ಅಂದಿರ್ತಾವ, ಅದಕ್ಕೆ ಹಿಂಗೆ ಚುಚ್ಚಕ್ ಹೋಗ್ಬಿಟ್ರೆ ಹೆಂಗಜ? ಬುಡಜ ಬುಡಜ ಆತನ ಮರ್ತ್ಕೊಬಿಡ್ಲ ಪಾಪ. ಏ ಅಪ್ಪಯ್ಯ, ನಾನು ಮರೆಯಕ್ಕಿಲ್ಲ ಕಣಪ್ಪಯ್ಯ, ಈ ದುರಂತವ ನಾನು ಮರೆಯಕ್ಕಿಲ್ಲ. ಇವು ಅಮ್ಮನ್ನ ಇವತ್ತು ಕೊಂದರು ಸರಿಯಾ ನಾನು ಹೋಯ್ತೀನಿ ಕಣಪ್ಪಯ್ಯ, ನಾನು ಮರೆಯಕ್ಕಿಲ್ಲ ಅಂದ್ರೆ ಮರೆಯಕ್ಕಿಲ್ಲ. ನಂಗೆ ಕೊತ್ತ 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 ಕುದಿಯಕತ್ತೈತೆ ಕಣಪ್ಪಯ್ಯ, ಆಗ ಕುದೀತೈತೆ. ಇದೇನಪ್ಪ ಮಾಡುದು? ಇವತ್ತು ಏನು ನನ್ನ ಮಗ ಇವತ್ತು ಚೌರಿ ಹಿಡ್ಕೊಂಡು ನಿಂತು ಬಿಡೋಣ, ಚುಚ್ಚು ಬಿಡು, ಅದು ಸಿಗಿತೀನಿ ಅಂತ ಬೇರೆ ಅಂತಾನ. ತೋರಣ ಮಾಡ್ತೀನಿ ಹಂಗ ಹಿಂಗ ಅಂತೇಳಿ ಕೋಪದ ಕೈಯಾಗ ಬುದ್ಧಿ ಕೊಟ್ರೆ ಆದದೆ. ಇವನೇನಪ್ಪ ಚಾಕುನೇ ಹಿಡ್ಕೊಂಡ್ ಬಂದವನಲ್ಲ ಇವನು, ಯವ್ವ ಇವನು ಹೆಂಗಪ್ಪ ತಡ್ಗಟ್ಟುದು? ಇವನು ತಡ್ಗಟ್ಟುದು ಒಂದೇ, ಒಂದು ಬಂಡಗೆಲ್ಲ ಸುಮ್ಮನೆ ನಿಲ್ಸುದು ಒಂದೇ, ಹಂಗೆ ಮಟ್ಟಕ್ಕೆ ಆಗಲ್ಲ. ಹ್ಞೂ, ಸುಮ್ಮನೆ ಹರ್ಕೊಂಡ್ ಹೋಲಿ ಅಂತ ಬಿಟ್ಬಿಡುಮ ಅಂದ್ರ ಇದು ಉಳ್ಕೊಂಡ್ ಹೋಲಿ ಅಂತ ನಮ್ಮ ತಲೆ ಮ್ಯಾಕ ಬಂದು ಉಳಿತ, ನಾವು ಸತ್ತೈತಿವಿ. ಹಂಗ ಸಿಡ್ಸುಮ ಅಂತಂದ್ರ ಹೆಂಗವ ಸಿಡ್ಸುದು ನಂಗೆ ಆಗದ. ಈ ಬಚಾವ್ ಮಾಡುಮ ಅಂದ್ರೆ ಇತ್ತವಮ್ಮ ಅಂದ್ರೆ ಬಾಗ್ಲು ಹೊಡೆದು ಹೋಯ್ತೀನಿ ಅಂತಾನ. ಏನವ ಮಾಡುದು ಇವನ್ನ? ಇವು ಅಮ್ಮನ ಮನೆಯ ಇವತ್ತು ಉಂಟಿ ಸಕ್ಕ JCBನ ತಕೊಬತ್ತೀನಿ, ಬುಡಕಿಲ್ಲ ಕಣಪಯ್ಯ, ಬುಡಕಿಲ್ಲ. ಇವತ್ತು JCB ತಕೊಬತ್ತೀನಿ. ಮನೆಯಾಗ ಹೋಗಿ ನಮ್ಮ ಮನೆ ತವದಲ್ಲ JCB ತಕ ಬಂದು ಈ ಮನೆಯ ಉಂಟಿ ಸಾಕ್ಲಿಲ್ಲ ಅಂದ್ರೆ ಕೇಳ್ಕೊ ಈಕಿದ. ಓಹೋ, ಇರಕ್ಕಿಟ್ಟಿಲ್ಲ, ತಿನ್ನಕ್ಕಿಟ್ಟಿಲ್ಲ, ಏನಿಲ್ಲ. ದುರಂಕರದ ಮಾತಿಗೇನು ಕಮ್ಮಿ ಇಲ್ಲ. ನಾವು ಬಡವರು ಬಗ್ರು ಅಂದ್ರೆ ನಾವು ಪ್ರೀತಿ ವಿಶ್ವಾಸ ಕೊಡ್ತೀವಿ, ಆದ್ರೆ ಇಂಥವ್ರಿಗೆಲ್ಲ ಯಾಕಪ್ಪ ಕೊಡ್ಬೇಕು? ಜೋ ಹದಿನೇಳ್ವಲ್ಲ ಹೇಳ್ತಿರ್ದು ಎಲ್ಲಿ ಬಿಲ್ದರ ನಾಲ್ಗೆ ಏನಾರು ಬೊಗ್ಲಕಲ್ಲಿ ಬುಡಜೆ ಸುಮ್ಕ. ಹ್ಞೂ, JCB ತಂದು ಉಳ್ಸಾಕ್ತೀನಿ ಹಂಗ ಹಿಂಗಂದ್ರೆ ಒಬ್ರು ಮನೆ ಬಡವ್ರ ಮೇಲೆ ಹೊಡಿಬಾರ್ದು ಕಲ. ಹ್ಞೂ, ನಮಗೆ ಕೆಟ್ಟದೈತೆ, ಕ್ವಾಪದ ಕೈಯ ಬುದ್ಧಿ ಕೊಡ್ಬಿಡಕಲ್ಲ ಶಿವಪ್ಪ. ಇಲ್ಲ ಕಣಪ್ಪಯ್ಯ, ತಲೆ ಮ್ಯಾಗ ತಲೆ ಬೀಳಿ ಅಮ್ಮನ ಮನೆಯ ಇವತ್ತು ಕೆಡಗಿ ಎತ್ತಾಕ್ಲಿಲ್ಲ ಅಂದ್ರೆ ನನ್ನ ಎಂಟ್ರಿಗೈತಿ, ನನ್ನ ಎಂಟ್ರಿಗೆ ಓ ಕಪಾಲ್ಕ ಉಯ್ಯೋದು. ನನಗೇನಾರು ಬೊಗ್ಳುದೇನೋ ಅವಳು. ಅವ್ವಂಗೂ ಬಿಡಕ್ಕಿಲ್ಲ ಇವತ್ತು. ಹ್ಞೂ, ಅವ್ವಂಗೂ ಅತ್ತೆಗೂ ಸೊಸೆಗೂ ಸರಿಯಾಗೈತಿ ಇವತ್ತು. ಬುಡಕಿಲ್ಲ ಅಂದ್ರೆ ಬುಡಕಿಲ್ಲ, ಯಾರನ್ನೂ ಬುಡಕಿಲ್ಲ. ಹೇಳ್ದಂಗ ಬಿಡ್ದಂಗ ಊರ್ ಮಂದಿ ನನ್ನ ಜೊತೆ ಕೇಳ್ಬೇಕು ಕಿವಿಯಾಗ ಬಂದು, ಏ ನೋಡ್ಸಿವಪ್ಪ ಹಿಂಗೆ ಮಾತಾಡ್ತಿದ್ರು ಬಿಡ್ತಿದ್ರು ಅಂತೇಳಿ. ಇಂಥ ಮಾತ್ಕೊಳ್ಳ ಕೇಳಕ್ ನಾನು ಇರೋದು. ಬುಡಕಿಲ್ಲ ಕಣಪ್ಪಯ್ಯ, ಬುಡಕಿಲ್ಲ ಇವಣ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.